Hi hello S M P vlog in Kannada. ಈ ದಿನ ರುಚಿಕರವಾದಂತಹ ಹೋಟೆಲ್ ಸ್ಟೈಲ್ನಲ್ಲಿ ಕ್ಯಾಪ್ಸಿಕಮ್ ಪಲ್ಯವನ್ನು ಮಾಡುವುದು ಹೇಗೆ ಎಂಬುದನ್ನು ಹೇಳ್ತಾ ಹೋಗ್ತೀನಿ. ಇದು ಕ್ಯಾಪ್ಸಿಕಮ್ ಸೀಸನ್ ಆಗಿರೋದ್ರಿಂದ ಈ ಕ್ಯಾಪ್ಸಿಕಮ್ ಪಲ್ಯ ತುಂಬಾ ಚೆನ್ನಾಗಿರುತ್ತೆ, ಚಪಾತಿ ಮತ್ತು ರೊಟ್ಟಿ ಪೂರಿಯ ಜೊತೆಗೆ ಅಂತ ಹೇಳ್ಬೋದು. ಈ ಕ್ಯಾಪ್ಸಿಕಮ್ ಪಲ್ಯವನ್ನು ಸರಳವಾಗಿ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ ನೋಡಿರಿ. ಒಗ್ಗರಣೆಗೆ ಎಣ್ಣೆ ಇಟ್ಟಿದ್ದೀನಿ, ಒಂದು ಎರಡು ಗೆಡ್ಡೆಯಷ್ಟು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೆ, ಅವನು ಕೂಡ ಒಗ್ಗರಣೆಗೆ ಹಾಕ್ತೀನಿ. ಇವನ್ನ ಈ ರೀತಿಯಾಗಿ ಹೆಚ್ಕೋಬೇಕು. ಈ ಎಣ್ಗಾಯಿ ಥರ ನಾವು ತುಂಬಿ ಮಾಡೋದ್ರಿಂದ ಅದರಲ್ಲಿರುವಂತಹ ಬೀಜಗಳೆಲ್ಲ ನಮ್ಮ ಹೊಟ್ಟೆಯನ್ನು ಸೇರ್ತವೆ, ಅವು ಗಟ್ಟಿಯಾಗಿರ್ತವೆ. ಅದರಿಂದ ಹೊಟ್ಟೆಯಲ್ಲಿ ತುಂಬ ಪ್ರಾಬ್ಲಮ್ ಅಂತ ಹೇಳ್ಬೋದು. ಮತ್ತು ಸ್ಟೋನ್ಗಳು ಶುರುವಾಗೋದು ಈ ಟೊಮೊಟೊ ಮತ್ತು ಮೆಣಸಿನ್ಕಾಯಲ್ಲಿರುವ ಬೀಜದಿಂದ ಅಂತ ಹೇಳ್ಬೋದು. ಒಗ್ಗರಣೆಗೆ ಒಂದು ಟೊಮೊಟೊ ಹಣ್ಣನ್ನು ಹೆಚ್ಚಿಟ್ಕೊಂಡಿದ್ದೆ, ಅದು ಕೂಡ ಮಾಗಲಿ ಅಂತ ಹಾಕಿದ್ದೀನಿ ನೋಡಿ. ಹಾಗೆ ನೀವು ಏನು ಮಾಡಬೇಕಂದ್ರೆ ಕ್ಯಾಪ್ಸಿಕಮ್ಮನ್ನು ಸೆಂಟ್ರಲ್ಲಿರುವಂತಹ ಬೀಜವನ್ನೆಲ್ಲ ತೆಗೆದು ಸುತ್ತ ಇರುವಂತಹ ಕೋಟಿಂಗನ್ನು ಮಾತ್ರ ನಾವು ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಇದ್ರ ಜೊತೆಗೆ ಒಂದು ನಾಲ್ಕೈದು ಬದನೆಕಾಯಿಯನ್ನು ಕೂಡ ಹೋಳು ಹೋಳಾಗಿ ಸ್ಲೈಸ್ ರೀತಿಯಲ್ಲಿ ಹೆಚ್ಚಿ ಕೂಡ ಹಾಕ್ತಾಯಿದ್ದೀನಿ. ತುಂಬ ಚ ಟೇಸ್ಟ್ ಕೂಡ ಹಾಗೆ ಚೆನ್ನಾಗೇ ಬರುತ್ತೆ ಅಂತ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಮತ್ತು ಬದನೆಕಾಯಿ ಇದು ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ. ಇದಕ್ಕೆ ನಾನು ಸ್ಪೆಷಲ್ಲಾಗಿ ಮಸಾಲೆಯನ್ನು ಕೂಡ ರೆಡಿ ಮಾಡಿ ಹಾಕ್ತಾಯಿದ್ದೀನಿ. ಭಟ್ರು ಮಾಡುವಂಥ ಫಂಕ್ಷನ್ಗಳಲ್ಲಿ ಮಾಡುವಂತಹ ರೀತಿಯಲ್ಲಿ ನಾನು ಮಾಡ್ತಾಯಿದ್ದೀನಿ. ನಾವು ಏನಾದರೂ ಫಂಕ್ಷನ್ನಲ್ಲಿ ಹೋದಾಗ ಅದು ಗ್ರೀನಿಶ್ ಆಗಿ ತುಂಬ ತೆಳುವಾಗಿ ಇರುತ್ತೆ ಪಲ್ಯ. ಅದೇ ರೀತಿ ಆಗುವ ಹಾಗೆ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಮಸಾಲೆಗೆ ಈಗ ಇಷ್ಟು ಒಗ್ಗರಣೆಗೆ ಕ್ಯಾಪ್ಸಿಕಮ್ ಚೂರುಗಳು ಮತ್ತು ಬದನೆಕಾಯಿಯ ಹೋಳುಗಳನ್ನು ಸ್ಲೈಸಾಗಿ ಮಾಡಿಟ್ಕೊಂಡು ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಬಾ ಮಾ ನಾವು ಬಾಡಿಸ್ಕೋಬೇಕು. ಬಾಡಿಸಿ ಆದಮೇಲೆ ನೋಡಿರಿ ಎಲ್ಲದನ್ನು ಕೂಡ ಉಲ್ಟಾ ಮಾಡಿದ್ದೀನಿ ನೋಡಿರಿ. ಬದನೆಕಾಯಿ ಕೆಳಗೋಗಿದೆ, ಕ್ಯಾಪ್ಸಿಕಮ್ ಮೇಲ್ಗಡೆ ಬಂದಿದೆ. ಈ ರೀತಿ ನಾವು ಎಣ್ಣೆಯಲ್ಲಿ ಮಾಗಿಸ್ಬೇಕು. ಮಾಗಿಸಿ ಒಂದು ಎರಡು ನಿಮಿಷ ಮಾಗುವ ಹಾಗೆ ಬಿಡಬೇಕು ಎಣ್ಣೆಯಲ್ಲಿ. ಆಮೇಲೆ ಇದಕ್ಕೆ ಏನು ಬೇಯಲಿಕ್ಕೆ ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರು ಅಂದರೆ ಒಂದು ಕಾಲು ಲೀಟ್ರನ್ನು ನಾವು ಮಿಕ್ಸ್ ಮಾಡ್ತೀವಿ. ಇದು ನೀರನ್ನು ಬೇಗ ಹೀರ್ ಹೀರ್ಕೊಳ್ಳುತ್ತೆ. ಅದಕ್ಕೆ ಮಸಾಲೆ ರುಬ್ಬಲಿಕ್ಕೆ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ ನೋಡಿರಿ. ಇದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡೆ. ಇದು ಹುರಿಗಡಲೆ, ಹುರಿಗಡಲೆ ಒಂದು ಎರಡು ಸ್ಪೂನು, ಸ್ವಲ್ಪ ಪಲ್ಯ ಆಗಿರೋದ್ರಿಂದ. ಇದು ಶೇಂಗಾ ಬೀಜನೂ ಕೂಡ ಒಂದು ಎರಡು ತುಪ್ಪದ ಸ್ಪೂನು. ಮತ್ತು ಹಸಿ ಕೊಬ್ಬರಿ, ಹಸಿ ಕೊಬ್ಬರಿ ಒಂದು ಅರ್ಧ ಬೌಲು ಅಂತ ಹೇಳ್ಬೋದು. ಅದರ ಜೊತೆಗೆ ನಾನು ಈಗ ಬಿಳಿ ಎಳ್ಳನ್ನು ಒಂದು ಸ್ಪೂನು, ಬಿಳಿ ಎಳ್ಳನ್ನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ. ಇದು ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಯಾವುದಾದ್ರೂ ಕೂಡ ನೀವು ಮಿಕ್ಸ್ ಮಾಡ್ಬೋದು. ಇದು ಕುರ್ಷಣಿ ಪುಡಿ, ಮನೇಲಿ ಮಾಡಿಟ್ಕೊಳ್ಳುವಂತಹ ಒಂದೆರಡು ಸ್ಪೂನ್ ಕುರ್ಷಣಿ ಪುಡಿ ಮತ್ತು ಮನೆಯಲ್ಲೇ ರೆಡಿ ಮಾಡಿರುವಂತಹ ಸಾಂಬಾರು ಪುಡಿಯನ್ನು ಕೂಡ ಒಂದೆರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಇದು ಇದರ ಜೊತೆಗೆ ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾವು ತರಿ ತರಿಯಾಗಿ ರುಬ್ಬಿಟ್ಕೋಬೇಕು. ನೋಡಿ, ರುಬ್ಬಿಟ್ಕೊಂಡಿದ್ದೀನಿ ನೋಡಿರಿ. ಇನ್ನೇನು ಕ್ಯಾಪ್ಸಿಕಮ್ಮು ಮತ್ತು ಬದನೆಕಾಯಿ ಒಂದು ಮುಕ್ಕಾಲು ಭಾಗ ಬೆಂದಾದಮೇಲೆ ನಾವು ಅದಕ್ಕೆ ಉಪ್ಪನ್ನು ಆ್ಯಡ್ ಮಾಡ್ತೀವಿ. ಈಗ ಒಂದು ಸ್ವಲ್ಪ ಇದಷ್ಟು ರೆಡಿ ಮಾಡ್ಕೊಳ್ಳೋತ್ತಿಗೆ ಬೇಗ ಆಗುತ್ತೆ ಇದು ಪಲ್ಯ, ಒಂದು ಐದು ಹತ್ತು ನಿಮಿಷದಲ್ಲೇ ಆಗುತ್ತೆ. ಉಪ್ಪನ್ನು ಹಾಕ್ತಾಯಿದ್ದೀನಿ. ಮೊದಲೇ ಹಾಕಿಬಿಟ್ರೆ ಏನಾಗುತ್ತೆ ಅಂದರೆ ಬದನೆಕಾಯಿ ಬೇಯೋದಿಲ್ಲ. ಉಪ್ಪು ಹಾಕಿದಾದಮೇಲೆ ಹುಳಿಯನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಹುಣಸೆ ಹುಳಿಯನ್ನು ಕೂಡ ಹಿಂಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದೆ. ಅದಾದಮೇಲೆ ನಾವು ಮಸಾಲೆಯನ್ನು, ರುಬ್ಬಿರ್ತಕ್ಕಂಥ ಮಸಾಲೆಯನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇದು ನಾವು ಫಂಕ್ಷನ್ಗಳಲ್ಲಿ ಊಟ ಮಾಡ್ತೀವಲ್ಲ ಕ್ಯಾಪ್ಸಿಕಮ್ ಪಲ್ಯ, ಅದೇ ರೀತಿ ಆಗುತ್ತೆ ಅಂತ ಹೇಳ್ಬೋದು. ಮಸಾಲೆಯನ್ನು ಹಾಕಿದ ಆದಮೇಲೆ ನಾವು ಎಷ್ಟು ತೆಳು ಬೇಕು ನಮಗೆ ಪಲ್ಯ ಮೆಜರ್ಮೆಂಟಿಗೆ ತಕ್ಕನಾಗಿ ಆ ಜಾರಿಗೆ ಒಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಅದಷ್ಟು ಮಸಾಲೆ ಅಲ್ಲಾಡಿಸ್ಬಿಟ್ಟು ಹಾಕಿದ್ದೀನಿ ನೋಡಿ. ಈ ರೀತಿಯಾಗಿದೆ. ಇದು ಒಂದು ಕುದಿ ಬರುವ ಹಾಗೆ ಬಿಡಬೇಕು ನಾವು ಇವಾಗ. ಕ್ಯಾಪ್ಸಿಕಮ್ ಮತ್ತು ಬದನೆಕಾಯಿಯ ಜೊತೆಗೆ ಈ ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು ಅಂದರೆ ಒಂದು ಕುದಿ ಇದು ಕುದಿಬೇಕು. ಮತ್ತೆ ಒಂದು ಎರಡು ನಿಮಿಷ ನಾವು ತಟ್ಟೆಯನ್ನು ಮುಚ್ಚಿ ಕ್ಲೋಸ್ ಮಾಡಿ ಬಿಡೋಣ. ಆಗ ಅದು ಪಲ್ಯ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಈ ರೀತಿ ಗ್ರೀನಿಶ್ ಆಗಿ ಪಲ್ಯ ಕಾಣುತ್ತೆ ನೋಡಿ. ಈಗೇನು ಮಾಡಬೇಕು, ಉಪ್ಪು ಮತ್ತು ಖಾರವನ್ನು ನೋಡಬೇಕು. ನಾವು ಬೀಜವನ್ನು ಎಲ್ಲ ತೆಗೆದಿರೋದ್ರಿಂದ ಇದರಲ್ಲಿ ಯಾವುದೇ ಒಂದು ಖಾರದ ಐಟಮ್ ಇರೋದಿಲ್ಲ ಅಂತ ಹೇಳ್ಬೋದು. ಅದಕ್ಕೆ ನಾನು ಒಂದು ಸ್ವಲ್ಪ ಖಾರದ ಪುಡಿಯನ್ನು ಹಾಕಿದೆ, ತುಂಬ ಸಪ್ಪೆ ಇತ್ತು. ಖಾರದ ಪುಡಿ ಹಾಕಿ ಮತ್ತು ಟೇಸ್ಟ್ ನೋಡಿ ಉಪ್ಪನ್ನು ಕೂಡ ಹಾಕಿದೆ. ಈಗ ಬೆಲ್ಲವನ್ನು ಕೂಡ ತೋರಿಸಿದ್ನೆಲ್ಲ, ಬೆಲ್ಲವನ್ನು ಕೂಡ ಬೆಲ್ಲ ಹಾಕಿದರೆ ಪಲ್ಯಗೆ ತುಂಬಾ ಚೆನ್ನಾಗಿರುತ್ತೆ. ಈ ಪಲ್ಯ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳುವುದರ ಜೊತೆಗೆ ನೀವು ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ದಯಮಾಡಿ ಮರಿಬೇಡಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನನ್ನನ್ನು ಪ್ರೋತ್ಸಾಹಿಸಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. Thank you.